ಅದರಿಂದ ಉಂಟಾದ ಅಗ್ನಿಯು ಇಡೀ ಕಾಡನ್ನೇ ದಹಿಸುವಂತೆ ನಿನ್ನಲ್ಲಿನ ವಿಷಾನಂದಗಳು ನಿನ್ನ ಜೀವಾತ್ಮನೆಂಬ ಪರೆಯ ಮೇಲೆ ಭಯಂಕರವಾದ ಹಾವಿನ ಮೈಬಣ್ಣವನ್ನು ಮುಚ್ಚಿರುವ ಹುತ್ತದ ಮಣ್ಣಿನಂತೆ ದಿನೇ ದಿನ ನಿನ್ನ ರಾಜಸವೆಂಬ ಅಹಂಕಾರವು ನಿನ್ನ ಮೈಬಣ್ಣವನ್ನೇ ಮುಚ್ಚುವುದು. ಯಾವಾಗಲೂ ಮಮತೆಯಿಂದ ತರೆಗೆಲೆಗಳನ್ನು ತಿನ್ನುತ್ತಿದ್ದ ಮೇಕೆಯು ತುಪ್ಪದ ಸವಿಯನ್ನು ಸವಿಯಬಲ್ಲದೆ ಮಹಾತ್ಮ ಭೃಗುಋಷಿಯೇ ಎಂಬ ಹೆಸರಾಂತ ನಿನ್ನ ಅಹಂಕಾರವು ಎಲುಬನ್ನು ಕಡಿದ ಹೆಬ್ಬುಲಿಯು ಕಬ್ಬನ್ನು ಬಯಸಿದಂತಾಯಿತು. ಆದ್ದರಿಂದ ಕಣ್ತೆರೆದು ನೀ ನೋಡು, ನಿನ್ನ ಆತ್ಮನಲ್ಲಿ ಆತ್ಮನಾರೆಂಬುದನ್ನು ವಿಚಾರಿಸು, ಧರ್ಮಕ್ಕೆ ತಲೆಬಾಗಿ ಸುಖಿಯಾಗು.
ಅದನ್ನು ನಾನು ನಿನ್ನಿಂದ ಕೇಳಿ ತಿಳಿದುಕೊಳ್ಳಬೇಕಾಗಿಲ್ಲ. ಹೇಳು ಆ ನಿನ್ನ ಗೊಡ್ಡು ಗಣಗಳಿಗೆ ಕೈಲಾಸದಲ್ಲಿ. ನಿಧಾನಿಸುವ ಜನಾರ್ದನ, ನೀವೀರ್ವರು ಒಂದೇ ಸಂಕಲ್ಪವನ್ನು ಬಯಸಿ ನನ್ನ ಮೇಲೆ ವೈರತ್ವವನ್ನು ಸಾಧಿಸಲು ಹೊರಟಿರುವಿರಿ. ನೀನಿನ್ನು ಮರಳಬಹುದು ಏ ನಿನ್ನ ಸದಾಶಿವನೊಡನೆ.
ತೊಟ್ಟು ಮಾಗದಲ್ಲಿ ಹಣ್ಣು ಬೀಳುವುದಿಲ್ಲ. ನಾನು ಹರಡುವೆನು ಒಂದೆರಡು ಗಳಿಗೆಯಲ್ಲಿ.
ಏ ಮಾತಾಡಿಸಬೇಡ, ತಡ ಮಾಡಬೇಡ, ನಿನ್ನ ಕಾರ್ಯದಲ್ಲಿ ಅರಿವಿಲ್ಲ ಈ ಭೃಗುವಿಗೆ.
ಸಾಕು, ಬಾಯಿ ಮುಚ್ಚು. ದಿಗ್ದರ್ಶಕ, ಮುನಿಗೆ ವಂಚನೆಯನ್ನು ಮಾಡಿದ ದ್ರೋಹಿ, ಕುಲವಿಘಾತ. ಆ! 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 ನಾನಲ್ಲವೇ ನಾನಲ್ಲವೇ ಮುನಿಗಳಲ್ಲಿ ಅಗ್ರಸ್ಥಾನವನ್ನು ವಹಿಸಿರುವ ಈ ಭೃಗುದೇವ.
ನೀನಾದ ಏಕೆ ಭೃಗುದೇವ ಅಗ್ರಸ್ಥಾನದಲ್ಲಿ? ನೀನೋರ್ವ ರಾಜಸದಿಂದ ಕೂಡಿದ ಜಟಾಧಾರಿ. ನಿನ್ನ ವೇಷಭೂಷಣಗಳನ್ನು ನೋಡಿದರೆ ಶಿವಯೋಗಿಯಂತೆ ಕಾಣುತ್ತಿರುವೆ. ಆದರೆ ಆದರೆ ನಿನ್ನಾತ್ಮದಲ್ಲಿ ಶಿವನಿಲ್ಲ, ಇಲ್ಲ, ಇಲ್ಲ.
ಒಂದಡದ ಎರಕದಂತೆ ಎರಕವಾಗಿದ್ದ ನನ್ನ ಪಾದಾಂಗುಲಿಯ ನೇತ್ರವನ್ನೇಕೆ ಕಿತ್ತೆಸೆದೆ? ಇದೆಯೋ ಇದೆಯೋ ನೀ ಕಲಿತಿರುವ ಮಹತ್ತರವಾದ ಮೋಸ?
ಮೋಸವಲ್ಲ, ಋಷಿಯೋರ್ವನ ಅಹಂಕಾರವನ್ನು ಕಿತ್ತೆಸೆದು ಆತನಿಗೆ ಉಪಕಾರ ಮಾಡಿದ ಕಾರ್ಯವು ಮೋಸವೇ. ಶಾಂತನಾಗು ಭೃಗುದೇವ, ನಿನಗಾದ ಪ್ರಾಯಶ್ಚಿತ್ತಕ್ಕಾಗಿ ನೀನೇಕೆ ಹಂಬಲಿಸುತ್ತಿರುವೆ?
ಪ್ರಾಯಶ್ಚಿತ್ತ, ಪ್ರಾಯಶ್ಚಿತ್ತ, ಪ್ರಾಯಶ್ಚಿತ್ತ! ಯಾರಿಂದ ಯಾರಿಗೆ ಪ್ರಾಯಶ್ಚಿತ್ತ? ಮುನಿಗೆ ವಂಚನೆಯನ್ನು ಮಾಡಿದ ದ್ರೋಹಿ, ವಿಘಾತ. ಈಗೋ ಯಾವ ಮಹರ್ಷಿಯು ತನ್ನ ಮಹದಾಕಾಂಕ್ಷೆಯನ್ನು ನೆರವೇರಿಸಿಕೊಳ್ಳಬೇಕೆಂಬ ಒಂದು ಉಗ್ರವಾದ ಧರ್ಮವನ್ನು ಧರಿಸಿರುವನು, ಈ ಭೃಗುದೇವನ ಕೋಪಾಗ್ನಿಗೆ ನೀವೆಲ್ಲರೂ ಆವಿರ್ಭಾಗ. ನೀಲಮೇಘ ಶ್ಯಾಮನಾಗಿ, ಅಷ್ಟವಸುಗಳಿಗೆ ದೇವನಾಗಿ, ಅಷ್ಟ ಮಹಾಲಕ್ಷ್ಮಿಯಿಂದ ಶೋಭಿಸುತ್ತಿರುವ ನೀನು ಭೂಲೋಕದಲ್ಲಿ ದಶ ಯೋನಿಗಳಲ್ಲಿ ಜನ್ಮವೆತ್ತು. ಇದೇ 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 ನನ್ನ ಅನೇಕ ತಪಸ್ಸಿನ ಅತ್ಯುಗ್ರವಾದ ಈ ಭೃಗುದೇವನ ಶಾಪ, ಈ ಭೃಗುದೇವನ ಶಾಪ, ಈ ಭೃಗುದೇವನ ಶಾಪ.
ಭೃಗುದೇವ,
ಆ
ನಿನಗೆ ನೀನೇ ಗುರುವೆಂದು ಅಹಂಕಾರ ಪಡುತ್ತಿರುವೆ. ಇನ್ನು ನಿನ್ನ ಶಪಥವನ್ನು ನೀನೇ ಬಲ್ಲೆ. ಆದ್ದರಿಂದ ನನಗಾಗುವ ತೊಂದರೆ ಏನೂ ಇಲ್ಲ.
ಜನಾರ್ದನ, ಜನಾರ್ದನ, ಆ ಧಿಕ್ಕಾರದನು ಜಾಂತಕ, ವೈರದಲ್ಲಿ ಧಿಕ್ಕಾರದನು ಜಾಂತಕ, ವೈರದಲ್ಲಿ ಧಿಕ್ಕಾರದನು ಜಾಂತಕ. ಆ ಧಿಕ್ಕಾರದನು ಜಾಂತಕ, ವೈರದಲ್ಲಿ ಧಿಕ್ಕಾರದನು ಜಾಂತಕ, ವೈರದಲ್ಲಿ ಧಿಕ್ಕಾರದನು ಜಾಂತಕ. ಮನುಜಾರಿ ನಾನಿನ್ನ ಮದವನ್ನು ಭಂಗಿಸುವೆ. ಆ ಮನುಜಾರಿ ನಾನಿನ್ನ ಮದವನ್ನು ಭಂಗಿ ಸಂಧಾನದಲ್ಲಿ ನೀನು ಪಿಂಜ ಬೆರಬೇಕು. ಆ ಮನುಜಾರಿ ನಾನಿನ್ನ ಮದವನ್ನು ಭಂಗಿ ಸಂಧಾನದಲ್ಲಿ ನೀನು ಪಿಂಜ ಬೆರಬೇಕು. ಧಿಕ್ಕಾರದನು ಜಾಂತಕ, ವೈರದಲ್ಲಿ ಧಿಕ್ಕಾರದನು ಜಾಂತಕ, ವೈರದಲ್ಲಿ ಧಿಕ್ಕಾರದನು ಜಾಂತಕ. ಆ ಪ್ರಳಯಾಗ್ನಿಯಂತೆ ಸದ ಭೃಗುದೇವನ ನಿನ್ನ, ಪ್ರಳಯಾಗ್ನಿಯಂತೆ ಸದ ಭೃಗುದೇವನ ಸುಳಿ ಸುಳಿದು ಸುತ್ತುರಿದು ಸದಬಡಿದು ಕೊಲ್ಲಿಸುವೆ. ಪ್ರಳಯಾಗ್ನಿಯಂತೆ ಸದ ಭೃಗುದೇವನ ಸುಳಿ ಸುಳಿದು ಸುತ್ತುರಿದು ಸದಬಡಿದು ಕೊಲ್ ಧಿಕ್ಕಾರದನು ಜಾಂತಕ, ವೈರದಲ್ಲಿ ಧಿಕ್ಕಾರದನು ಜಾಂತಕ, ವೈರದಲ್ಲಿ ಧಿಕ್ಕಾರ ಧಿಕ್ಕಾರ ಧಿಕ್ಕಾರದನು ಜಾಂತಕ. ಆ ಹ್ಮ್ ಆ.